ಎಲ್ರಿಗೂ ನಮಸ್ಕಾರ. ಏನಪ್ಪ ಇವತ್ತು ಇಷ್ಟು ಬೆಳ್ ಬೆಳಗ್ಗೆನೆ ವಿಡಿಯೋ ಹಾಕ್ತಿದ್ದಾಳೆ ಅನ್ಕೊಂಡ್ರಾ? ಇವತ್ತು ನವೆಂಬರ್ ಫೋರ್ಟೀನ್ತು, ಎಲ್ರಿಗೂ ಚಿಲ್ಡ್ರನ್ಸ್ ಡೇ ಇವತ್ತು. ಆದರೆ ನನಗೆ ಸ್ಪೆಷಲ್ ಡೇ ಅಂತ ಹೇಳ್ತೀನಿ. ಯಾಕೆ ಅಂತಂದರೆ ನನ್ನ ಹಸ್ಬೆಂಡ್ ಬರ್ತಡೇ ಇವತ್ತು. ಹೋದ ವರ್ಷನೂ ಅವ್ರು ಇರಲಿಲ್ಲ, ಈ ವರ್ಷನೂ ಅವ್ರು ಇರಲಿಲ್ಲ. ಇನ್ನು ಮುಂದೆ ಬರೋ ಬರ್ತಡೇಗಳೆಲ್ಲ ಅವರು ದೇವ್ರ ಜೊತೆ ಬರ್ತಡೇ ಮಾಡ್ಕೊತಾರೆ ಅಂತಾನೆ ನಾನು ಭಾವಿಸಿದ್ದೀನಿ. ನಾನು ಏನು ಅನ್ಕೊಂತಿದ್ದೀನಿ ಅಂತಂದ್ರೆ, ದೇವರು ಇವಾಗ್ಲಾದ್ರೂ ಒಂದು ಚಾನ್ಸ್ ಕೊಟ್ಟು ಇವತ್ತು ನಿನ್ ಬರ್ತಡೇ ಹೋಗು, ಎಲ್ಲಾರ ಜೊತೆ ಇರು ಹೋಗು ಅಂತ ಅವ್ರನ್ನ ಕಳಿಸ್ಬಿಟ್ರೆ ಸಾಕಪ್ಪ ಅಂತ ಅನ್ಸಕ್ ಸ್ಟಾರ್ಟ್ ಆಗ್ಬಿಟ್ಟಿದೆ ನನಗೆ. ಬಟ್ ಇದೆಲ್ಲ ನಿಜ ಆಗ್ಬಿಟ್ರೆ ಎಷ್ಟು ಚೆನ್ನಾಗಿರುತ್ತೆ ಅಲ್ವಾ? ಆಗ್ತಾನೆ ಇಲ್ಲ ನನಗೆ, ಅಳು ಕಂಟ್ರೋಲ್ ಮಾಡ್ಕೊಳಕ್ಕೆ ಆಗ್ತಾ ಇಲ್ಲ ನನಗೆ. ಅವ್ರು ಇವತ್ತಿದ್ದಿದ್ರೆ ಸೆಲೆಬ್ರೇಷನ್ ಮಾಡ್ತಾ ಇದ್ವಿ. ಈ ಸಂದರ್ಭದಲ್ಲಿ ನಾನು ಅವ್ರು ಏನಕ್ಕೆ ನನಗೆ ಸ್ಪೆಷಲ್ಲು, ಏನಕ್ಕೆ ಇಷ್ಟು ಪ್ರೀತಿಸ್ತೀನಿ ಅವ್ರನ್ನ ಅಂತ ಹೇಳ್ತೀನಿ. ಕೆಲವ್ರು ಅನ್ಕೋಬೋದು, ಅನ್ಕೊಂಡಿದ್ದಾರೆ ಕೂಡ, ಮೂವತ್ ಮೂವತ್ತೈದು ವರ್ಷದಿಂದ ನಾವು ಅವ್ರನ್ನ ನೋಡಿದೀವಿ, ಬಟ್ ಇವಳು ಮೂರು ವರ್ಷ ಅಷ್ಟೇ ಇದ್ದಿದ್ದು, ಅಷ್ಟಕ್ಕೇನೆ ಇಷ್ಟು ಹೆವಿಯಾಗಿ ಆಡ್ತಾಳೆ, ಇಷ್ಟು ಓವರ್ ಆಗಿ ಆಡ್ತಾಳೆ ಅಂತ ಅನ್ಕೊಂಡಿದ್ದಾರೆ, ನನ್ಗೆ ಗೊತ್ತು ಅದು. ಬಟ್ ಆ ಮೂರು ವರ್ಷ ನಾವಿಬ್ರು ಹೆಂಗಿದ್ವಿ ಅಂತ ನನ್ ನಮ್ಮಿಬ್ರಿಗೆ ಮಾತ್ರ ಗೊತ್ತು. ಅವರಷ್ಟು ಪ್ರೀತಿ ಕೊಟ್ಟಿದ್ಕೆ, ಅವರಷ್ಟು ಚೆನ್ನಾಗಿ ನೋಡ್ಕೊಂಡಿದ್ದಕ್ಕೇನೆ ನನಗೆ ಇಷ್ಟು ಅವ್ರ ಮೇಲೆ ಪ್ರೀತಿ. ನಾನು ಅವತ್ತಿಗೂ ಅದೇ ಪ್ರೀತಿ, ಇವತ್ತಿಗೂ ಅದೇ ಪ್ರೀತಿ, ಮುಂದಕ್ಕೂ ಹಿಂಗೆ ಇರುತ್ತೆ, ಇನ್ನೂ ಜಾಸ್ತಿನೇ ಆಗುತ್ತೆ ಹೊರತು ಕಮ್ಮಿ ಅಂತೂ ಆಗಲ್ಲ ನನಗೆ ಯಾವುದೇ ಕಾರಣಕ್ಕೂ. ಯಾಕೆ ಅಂತಂದ್ರೆ ಅವ್ರು ನನಗೋಸ್ಕರ ಮಾಡಿದ್ದು ತ್ಯಾಗಗಳು, ಆ ಸ್ಯಾಕ್ರಿಫೈಸ್ಗಳು ತುಂಬ ತುಂಬ ದೊಡ್ಡದು ನನ್ನ ಪಾಲ್ಗೆ. ನನ್ನನ್ನು ಖುಷಿಯಾಗಿಡ್ಬೇಕು ಅಂತ ಅವರು ತುಂಬ ಸ್ಯಾಕ್ರಿಫೈಸ್ ಮಾಡಿದ್ದಾರೆ ಅವ್ರ ಲೈಫಲ್ಲಿ. ಹತ್ತು ಜನ ಅವ್ರನ್ನ ನಿಲ್ಸಿ ನೀನ್ ತಪ್ಪು ಅಂತ ಹೇಳೋವಾಗ, ನೀವು ಬನ್ನಿ ನಾನಿದ್ದೀನಿ, ಇಲ್ಲ ಅವರೇ ಆಗಿರ್ಬೋದು, ನಾನಿದ್ದೀನಿ ನಿನ್ ಜೊತೆ ಅಂತ ಒಬ್ರಿಗೊಬ್ರು ನಾವು ಈ ರೀತಿ ಇದ್ದಿದ್ದು. ಬಟ್ ಇವತ್ತು ದೇವರು ಇಲ್ಲ ಬಾಪ್ಪ ಸಾಕು ನೀನು ನನ್ನ ಹತ್ರ ಬಂದ್ಬಿಡು ನೀನು ಅಂತ ಕರ್ಸ್ಕೊಂಡಿದ್ದಾರೆ. ಬಟ್ ಒಂದೇ ಒಂದು ಚಾನ್ಸ್ ಏನಾದ್ರು ಕೊಟ್ರೆ ಅವ್ರಿಗೆ ಖಂಡಿತ ದೇವ್ರು ಅವ್ರಿಗೊಂದು ಚಾನ್ಸ್ ಕೊಟ್ಟು ಕಳಿಸ್ಬಿಟ್ರೆ ಸಾಕಪ್ಪ ಅಂತ ಆಗ್ಬಿಟ್ಟಿದೆ ನನ್ಗೆ ನಿಜವಾಗ್ಲೂನು.
ಅವ್ರು ತುಂಬಾನೇ ಸ್ಪೆಷಲ್ಲು ನನ್ನ ನನ್ನ ಲೈಫಲ್ಲಿ ಅವ್ರು ತುಂಬಾನೇ ಸ್ಪೆಷಲ್ಲು ನನಗೆ. ಅವ್ರಿಗೆ ಕೋಪ ಎಷ್ಟಿತ್ತು, ಆ ಕೋಪದಲ್ಲಿ ನನಗೆ ಪ್ರೀತಿ ಕಾಣಿಸ್ತಿತ್ತು ಯಾವಾಗ್ಲೂ, ಆ ಕಾಳಜಿ ಕಾಣಿಸ್ತಿತ್ತು. ಕೆಲವ್ರಿಗೆ ಕೋಪ ಅದು, ಕೆಲವ್ರಿಗೆ ಸಿಟ್ಟು. ಆದ್ರೆ ಆ ಕೋಪ ನನಗೆ ಯಾವಾಗ್ಲೂ ಪ್ರೀತಿ. ಅವ್ರ ಕೋಪ ಒಂದ್ ಹತ್ತು ನಿಮಿಷ ಅಷ್ಟೇ, ಪ್ರೀತಿ ಬೆಟ್ಟದಷ್ಟು. ನಾವ್ ಯಾರ ಹತ್ರನೂ ತೋರ್ಸ್ಕೊತಾ ಇರ್ಲಿಲ್ಲ, ನಾವ್ ಹಿಂಗಿದ್ದೀವಿ ಹಂಗಿದ್ದೀವಿ ಗಂಡ ಹೆಂಡತಿ ನಾವ್ ತೋರ್ಸ್ಕೊಂತಾ ಇರ್ಲಿಲ್ಲ. ಏನಿದ್ರು ನಮ್ ಪ್ರೀತಿ ನಮ್ ಮನ್ಸಲ್ಲಿ ಇರ್ತಿತ್ತು, ನಾವ್ ಹಂಗೇನೆ ಇದ್ದಿದ್ದು. ನಾವು ನಾವ್ ಹೆಂಗಿದ್ವಿ ಗಂಡ ಹೆಂಡತಿ ಅಂತ ನಮ್ಮ ಅಪ್ಪ ಅಮ್ಮಂಗ್ ಗೊತ್ತು, ಅದ್ ಬಿಟ್ರೆ ನನ್ನ ಕ್ಲೋಸ್ ಫ್ಯಾಮಿಲಿಗೆ ಗೊತ್ತು. ಅವರು ಹೆಂಡತಿ ಮಕ್ಳನ್ನ ಹೆಂಗ್ ನೋಡ್ಕೋತಿದ್ರು ಅಂತ ತುಂಬಾ ನಮ್ಗೆ ಆತ್ಮೀಯವಾಗಿ ಯಾರಿದ್ರು ಅವ್ರಿಗೆ ಮಾತ್ರ ಗೊತ್ತಿರಕ್ ಸಾಧ್ಯ. ಬಟ್ ಯಾವ್ದನ್ನು ಅವ್ರು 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 ಯಾವತ್ತೇ ಆದ್ರೂ ತೋರ್ಕೆ ಪ್ರೀತಿ ಮಾಡಿಲ್ಲ, ಮನ್ಸಿಂದ ಮಾಡಿದ. ಸೊ ಇವತ್ತು ಅವ್ರ ಬರ್ತಡೇ, ಎಲ್ರು ಕೂಡ ವಿಶ್ ಮಾಡಿ ಅವ್ರಿಗೆ. ಅವ್ರು ಎಲ್ಲಿದ್ದಾರೋ ಅಲ್ಲಿ ಚೆನ್ನಾಗಿರ್ಬೇಕು. ಅವ್ರು ನನ್ನ ನೋಡ್ತಾ ಇರ್ತಾರೆ, ನಾವು ಅವ್ರನ್ನ ನೋಡಕ್ ಆಗಲ್ಲ. ಬಟ್ ಎಲ್ಲೇ ಇದ್ರು ಅವ್ರು ಖುಷಿಯಾಗಿರ್ತಾರೆ ಅಂತ ಅನ್ಕೊಂಡಿದೀನಿ. Thank you, thank you so much.